ಹರೇ ಶ್ರೀನಿವಾಸ ಸ್ನೇಹಿತರೆ, ನಾಳೆಯಿಂದ ದಿನನಿತ್ಯವಾಗಿ ಹಾಕ್ತಕ್ಕಂಥ ಒಂದು ವಿಶೇಷವಾದ ರಂಗೋಲಿಗಳನ್ನು ತೋರಿಸ್ತಾ ಇದ್ದೀನಿ. ನಾಳೆ ಬುಧವಾರ ಇದೆಯಲ್ಲ, ಬುಧವಾರದಿಂದ ಪ್ರಾರಂಭ ಮಾಡೋಣಂತೆ. ಪ್ರತಿನಿತ್ಯವಾಗಿ ಈ ರಂಗೋಲಿಗಳನ್ನು ಹಾಕಿದ್ರೆ ಒಂದೊಂದು ರಂಗೋಲಿಗೂ ಒಂದೊಂದು ವಿಶೇಷತೆಗಳಿದೆ, ಅದನ್ನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ಈಗ ನೋಡ್ರಿ, ಬುಧವಾರ ಬೆಳಗ್ಗೆ ನೀವು ದೇವ್ರ ಕಟ್ಟೆ ಮೇಲೆ ಈ ರಂಗೋಲಿಯನ್ನು ಹಾಕೋಬೋದು ಅಥವಾ ಮನೆಯ ಮೇಲೂ ಸಹ ಹಾಕೋಬೋದು. ಹೊರಗಡೆ ಹಾಕೋದು ಬೇಡ, ಆಯಿತಾ? ಮನೆ ಒಳಗಡೆನೇ ದೇವರ ಮುಂದೆನೇ ಹಾಕಬೇಕು. ಈಗ ನೋಡ್ರಿ, ಈ ರೀತಿಯಾಗಿ ಎರಡು ಗೆರೆಗಳು, ಈ ರೀತಿಯಾಗಿ ಎರಡು ಗೆರೆಗಳನ್ನು ಹಾಕೋಬೇಕು. ನಂತರ ಈ ಗೆರೆಗಳಿಗೆ ಮಧ್ಯದಲ್ಲಿ ಒಂದು ಗೆರೆಯನ್ನು ಈ ರೀತಿಯಾಗಿ ಹಾಕಬೇಕು. ನಂತರ ಇಲ್ಲಿ ಹೀಗೆ ನೋಡ್ರಿ, ಇದು Wednesday ಹಾಕುವಂಥ ರಂಗೋಲಿ. ಪ್ರತಿ Wednesday ಈ ರಂಗೋಲಿಯನ್ನು ಹಾಕಬೇಕು. ತಮಿಳ್ನಾಡಿಂದ ತುಂಬ ಜನ ವ್ಯೂವರ್ಸ್ ಇದ್ದಾರೆ, ಕಮೆಂಟ್ಸ್ ಹಾಕ್ತಾ ಇರ್ತಾರೆ, ಅವ್ರಿಗೆ ಅರ್ಥ ಆಗಲಿ ಅಂತ ಹೇಳಿಬಿಟ್ಟು Wednesday ಅಂತ ಹೇಳ್ತಾ ಇದ್ದೀನಿ. ಹೀಗೆ ನಾಲ್ಕು ಮೂಲೆಗೂ ಸಹ ಈ ರೀತಿಯಾಗಿ ಹಾಕಬೇಕು. ಹೀಗೆ ಬುಧವಾರದ ದಿನಗಳಲ್ಲಿ ಹಾಕ್ತಕ್ಕಂತಹ ರಂಗೋಲಿ ಅಂದರೆ ದಿನನಿತ್ಯ ಹಾಕೋದಲ್ಲ, ಪ್ರತಿ ಬುಧವಾರನೂ ಈ ರಂಗೋಲಿಯನ್ನು ಮಾತ್ರ ಹಾಕಬೇಕು. ನೀವು ಒಂದು ಪೇಪರಲ್ಲಿ ಬರೆದು ಇಟ್ಕೊಂಬಿಡ್ರಿ, ಹಾಕ್ಕೊಂಡು ನಿಮಗೆ ಬುಧವಾರ ದಿನ ಈ ರಂಗೋಲಿ ಹಾಕಬೇಕು ಅಂತ ನೆನಪಿರುತ್ತೆ. ಹಾಗಾಗಿ ಈ ರೀತಿಯಾಗಿ ನಾಲ್ಕು ಮೂಲೆಗೂ ಈ ರೀತಿಯಾಗಿ ಹಾಕ್ಕೊಂಡ್ಮೇಲೆ ಮಧ್ಯದಲ್ಲಿ ಹೀಗೆ ಪ್ರತಿ ಬುಧವಾರ ಈ ರಂಗೋಲಿಯನ್ನು ದೇವ್ರ ಮನೆಯಲ್ಲಿ ಹಾಕಬೇಕು. ನೋಡಿರಿ, ಮಧ್ಯದ ಒಂದು ಲೈನ್ಗೆ ಈ ರೀತಿ ತ್ರಿಶೂಲದ ಆಕಾರವಾಗಿ ಹಾಕಬೇಕು. ಈಗ ಮಧ್ಯದಲ್ಲಿ ಒಂದು ಅಕ್ಷರವನ್ನು ಬರಿಬೇಕು. ಐಂ, I ಬರೆದ್ಬಿಟ್ಟು ಪಕ್ಕದಲ್ಲಿ ಒಂದು ಸೊನ್ನೆಯನ್ನು ಇಡಬೇಕು. ಐಂ ಅಂತ ಹೇಳ್ತೀವಲ್ವ, ಆ ರೀತಿ ನೋಡಿರಿ. ಈ ರೀತಿಯಾಗಿ ಬುಧವಾರದ ದಿನಗಳಲ್ಲಿ ರಂಗೋಲಿಯನ್ನು ದೇವರ ಮುಂದೆ ಹಾಕಿದ್ರೆ ಐಶ್ವರ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ವಿಶೇಷವಾದಂಥ ರಂಗೋಲಿ, ವಾರದ ರಂಗೋಲಿಗಳಲ್ಲಿ ಬುಧವಾರದ ದಿವಸ ಹಾಕ್ತಕ್ಕಂಥ ರಂಗೋಲಿ. ಈ ರಂಗೋಲಿಯನ್ನು ಹಾಕೋದ್ರಿಂದ ಬರೀ ಐಶ್ವರ್ಯ ಒಂದೇ ಅಲ್ಲ, ಸಕಲ ಶಾಸ್ತ್ರಗಳ ಜ್ಞಾನ ನಮಗೆ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ತುಂಬ ವಿಶೇಷವಾದಂಥ ರಂಗೋಲಿ. ಜ್ಞಾನಕ್ಕೋಸ್ಕರ ನಾವು ಈ ರಂಗೋಲಿಯನ್ನು ಹಾಕ್ಬೋದು. ಹಾಗೆಯೇ ಐಶ್ವರ್ಯ ಪ್ರಾಪ್ತಿಗಾಗಿಯೂ ಸಹ ಈ ರಂಗೋಲಿಯನ್ನು ಪ್ರತಿ ಬುಧವಾರದ ದಿವಸ ದೇವರ ಮುಂದೆ ಹಾಕಿ ಈ ರೀತಿಯಾಗಿ ಅರಶಿನ ಕುಂಕುಮ ಏರಿಸಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಗೆ ಯಾವುದಾದ್ರೂ ಲಕ್ಷ್ಮಿಯ ಸ್ತೋತ್ರಗಳು, ಲಕ್ಷ್ಮಿಯ ಮಂತ್ರಗಳು ಈ ರೀತಿಯಾಗಿ ಏನಾದರೂ ಬಂದರೆ ಹೇಳ್ಕೊಳ್ರಿ. ಇಲ್ಲ ಅಂದರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಈ ರೀತಿಯಾಗಿ ರಂಗೋಲಿ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದಿಷ್ಟು ಐಶ್ವರ್ಯ ಪ್ರಾಪ್ತಿಗಾಗಿ ಬುಧವಾರದ ದಿವಸ ಹಾಕ್ತಕ್ಕಂಥ ರಂಗೋಲಿ ತೋರಿಸಿದ್ದೀನಿ. ನಾಳೆಯ ದಿವಸ ಪ್ರತಿಯೊಬ್ಬರು ಈ ರಂಗೋಲಿಯನ್ನು ಹಾಕ್ಕೊಳ್ರಿ. ಮತ್ತು ಗುರುವಾರದ ದಿವಸ ಹಾಕ್ತಕ್ಕಂಥ ರಂಗೋಲಿ ನಾಳೆಯ ದಿನ ನಿಮಗೆ ಪೋಸ್ಟ್ ಮಾಡ್ತೀನಂತೆ. ದಿನನಿತ್ಯವಾಗಿ ಈ ರಂಗೋಲಿಗಳನ್ನು ತೋರಿಸ್ತಾ ಹೋಗ್ತೀನಿ. ಪ್ರತಿನಿತ್ಯ ನೀವು ನಾನು ತೋರಿಸಿದ ತಕ್ಷಣ ಒಂದು ಪೇಪರಲ್ಲಿ ಇದೇ ರೀತಿಯಾಗಿ ನಾನು ಹೇಗೆ ಹಾಕ್ತೀನೋ ಅದೇ ರೀತಿಯಾಗಿ ನೀವು ಹಾಕಿದರೆ ನಿಮಗೆ ಪ್ರಾಕ್ಟೀಸ್ ಆದಂಗೂ ಆಗುತ್ತೆ ಮತ್ತು ಹಾಕೋದಕ್ಕೂ ಈಸಿ ಆಗುತ್ತೆ, ಆಯಿತಾ?
ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ, ಒಂದೊಂದಾಗೆ ತೋರಿಸ್ತಾ ಇದ್ದೀನಿ. ಎಲ್ಲ ಒಟ್ಟೊಟ್ಟಿಗೆ ತೋರಿಸ್ಬಿಟ್ರೆ, ಎಲ್ಲ 2 3 ಒಂದರಲ್ಲೇ ಹಾಕಿಬಿಟ್ರೆ ನಿಮಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ, ಯಾವ್ದು ಹಾಕಬೇಕು ಯಾವುದಿಲ್ಲ ಅಂತ. ಹಾಗಾಗಿ ಸಪ್ರೇಟ್ ಸಪ್ರೇಟಾಗಿಯೇ ನಿಧಾನಕ್ಕೆ ನಿಮಗೆ ತೋರಿಸ್ಕೊಡ್ತೀನಿ, ಅನುಕೂಲ ಆಗಲಿ ಅಂತ ಹೇಳಿಬಿಟ್ಟು ಇದನ್ನು ನೀವು ಬರೆದು ಇಟ್ಕೊಳ್ರಿ. ನಾಳೆಯ ದಿವಸ ಎಲ್ಲರೂ ಹಾಕ್ಕೊಂಡು ಐಶ್ವರ್ಯವನ್ನು ಸಿದ್ಧಿ ಮಾಡ್ಕೊಳ್ರಿ ಅಂತ ಹೇಳ್ತಾ, ಎಲ್ಲರೂ ನನ್ನ ರಂಗೋಲಿಗಳನ್ನು ತುಂಬ ಇಷ್ಟಪಡ್ತಾ ಇದ್ದೀರಾ, ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you very much ಅಂತ ಹೇಳ್ತಾ ತುಂಬ ಖುಷಿ ಆಯಿತು ನನಗೆ. ಈ ಎಲ್ಲ ರಂಗೋಲಿಗಳಿಂದ ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ, ನಿಮಗೆ ಒಳ್ಳೆಯದಾಗಲಿ ಅನ್ನುವಂಥ ಉದ್ದೇಶ ಅಷ್ಟೇ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.